ಈ ಹಿಂದೆ ಫ್ಲಡ್ ಸಮಯದಲ್ಲಿ ಸರ್ವೇಯರ್, ಪಿಡಿಒಗಳು ಮತ್ತು ವಿಎ ಕೂಡಿಕೊಂಡು ಮನೆಗಳನ್ನು ಕೊಟ್ಟಂತೆ ಇಲ್ಲಿಯೂ ಕೂಡಿ ಕೆಲಸ ಮಾಡಬೇಕು. ಅಲ್ಲಿ ವೈಯಕ್ತಿಕ ಹಿತಾಸಕ್ತಿಯಿಂದ ಕೆಲಸ ಮಾಡಿದ್ದೀರಿ, ಇಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಇಟ್ಟುಕೊಂಡು ಕೆಲಸ ಮಾಡಿ. ನಿಷ್ಕಾಳಜಿ ತೋರಿಸುವ ಅಧಿಕಾರಿಗಳ ವಿರುದ್ಧ ಮೇಲಾಧಿಕಾರಿಗಳಿಗೆ ಕಾನೂನು ಕ್ರಮ ಜರುಗಿಸುವಂತೆ ಪತ್ರ ಬರೆಯಲಾಗುವುದು ಎಂದು ಶಾಸಕ ಯಾಸೀರ್ ಅಹಮದ್ ಖಾನ್ ಪಠಾಣ್ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ ಘಟನೆ ಜರುಗಿತು.
ಇದನ್ನ ನಾನು ಪಕ್ಷಾತೀತವಾಗಿ ಮಾಡ್ಬೇಕನ್ನೋದು ನನ್ನೊಂದು ಉದ್ದೇಶ ಐತಿ. ದಯವಿಟ್ಟು ನೀವು ಇದನ್ನ ಏನಾದರೂ ಭಾಳ ಈಸಿ ತಗೊಂಡ್ರೆ, ನೆಕ್ಸ್ಟ್ ಫ್ರೈಡೇ ಮೀಟಿಂಗ್ ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಇವ್ರೇನೋ ಎರಡು ಮಂದಿ ತಹಸೀಲ್ದಾರ್ ಅವರು, ಎಒ ಅವರು ಎಲ್ಲ ಮಾಡ್ತಾರಂತ ಮಾಡಿದ್ದೆ. ಯಾಕೋ ಇವ್ರ ಮೇಲೇನೋ ಭಾಳ ಬೇಜಾರಾಗಿತ್ತು ಇವತ್ತು. ನೆಕ್ಸ್ಟ್ ಮುಂದಿನ ಮೀಟಿಂಗು ಶುಕ್ರವಾರ ನಿಮ್ಮ ಸಿಇಒ, ಡಿಸಿ ಕರೆಸ್ಬಾರ್ದಂತಿತ್ತು ನನಗೆ, ಬಟ್ ಇನ್ನು ಕರೆಸ್ತೇನೆ ನಾನು. ಫ್ರೈಡೇ 3 ಗಂಟೆಗೆ ಕರೆಸ್ತೀನಿ. ದಯವಿಟ್ಟು ಯಾರು ತೊಂದರೆ ಮಾಡ್ಕೋಬೇಡ್ರಿ ಅನ್ನೋದು ನನ್ನ ಉದ್ದೇಶ. ನೀವು ಸಿಲ್ಲಿ ಸಿಲ್ಲಿ ರೀಸನ್ ಯಾರಿಗಾದ್ರೂ ಕೊಟ್ರೆ ಆ ಹಳಬ್ರು ಇದ್ರಲ್ಲ ಅವ್ರು ಕೇಳ್ತಿದ್ರು, ಅವ್ರಿಗೇನು ಗೊತ್ತಿತ್ತು ಇಲ್ಲೋ ಗೊತ್ತಿಲ್ಲ ಕೇಳ್ತಿದ್ರು. ನಾನು ಕೇಳಂಗಿಲ್ಲ. ನೀವು ರಿಜೆಕ್ಟ್ ಮಾಡಕ್ಕೆ ದಾರಿ ಹುಡುಕಾಕತ್ತೀರಿ, ನಾನು ಅದನ್ನ ಇಂಪ್ಲಿಮೆಂಟ್ ಮಾಡಕ್ ದಾರಿ ಹುಡುಕಾಕತ್ತೀನಿ. 100% ನೀವು ಮನಸ್ಸು ಮಾಡಿದ್ರೆ ಇಂಪ್ಲಿಮೆಂಟ್.
ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಆಡಳಿತ ಭವನದ ವಾಣಿಜ್ಯ ಸಂಕೀರ್ಣದ ಸಭಾಭವನದಲ್ಲಿ ಹಮ್ಮಿಕೊಂಡ ಶಿಗ್ಗಾವಿ ಸವಣೂರು ಕಂದಾಯ ಗ್ರಾಮದಡಿ ಕಂದಾಯ ಗ್ರಾಮಕ್ಕೆ ಸಂಬಂಧಿಸಿದಂತೆ ಪಿಡಿಒ ಕಂದಾಯ ಇಲಾಖೆಯ ಅಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದ ಶಾಸಕರು, ತಾಲೂಕಿನಲ್ಲಿ ಬಹುತೇಕ ಗ್ರಾಮಗಳು ಅನಧಿಕೃತವಿದ್ದು ಸುಮಾರು 40 ವರ್ಷಗಳಿಂದ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿರುವುದೇ ಕಾರಣವಾಗಿದೆ. ಕಾಮನಹಳ್ಳಿ ಗ್ರಾಮದಲ್ಲಿ 280 ಅನಧಿಕೃತ ಮನೆಗಳಿವೆ. ಇದು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕಾರಣ ಎಂದು ಬೇಸರ ವ್ಯಕ್ತಪಡಿಸಿದರು.
ಇದ್ರಾಗೂ ಸರ್ವೇಯರ್ ಕರ್ಕೋಬೇಕು. ನೀವು ಮೂರು ಮಂದಿ ಸೇರಿ 8,000 ಮನಿ, 7,000 ಮನಿ ಮಾಡಿರ್ಲಿ, ಫ್ಲಡ್ ಬೀಳಲಿಲ್ಲ ಅಂದ್ರು ದೂಡಿದ ಮನಿ ಮಾಡೀರಿ, ಅದು ವಾಸ ಇಲ್ದದ ಮನಿ ಮಾಡೀರಿ, ಮಾಡಿರ್ಲ. ಏನ್ ತುಂಗಭದ್ರ ನದಿ ಬಂದಿತ್ತಿ ಶಿಗ್ಗಾಂವ್ ತಾಲೂಕ್ನಾಗ ಎಲ್ಲ ಮನಿ ಹರ್ಕೊಂಡು ಹೋಗಾಕ? ಯಾವ್ದಾರ ಡ್ಯಾಮ್ ಹೊಡೆದೈತೆ? ಯಾಕೆ ಮನಿ ಮಾಡಿದ್ರಿ? ನೀವು ಮೂರು ಮಂದಿ ಕೂತ್ಕೊಂಡು ಗರುಡ ಹೋಟೆಲ್ ಕೂತ್ಕೊಂಡು ಮಾಡ್ತಿದ್ರಲ್ಲ ಮೊದ್ಲ, ಮೂರು ಮಂದಿ ಸೇರಿ ತಹಶೀಲ್ದಾರ್ ಹೆಬ್ಬಟ್ಟು ಹೋದಿದ್ದು. ಹಂಗ ಮೂರು ಮಂದಿ ಕೂತ್ಕೊಂಡು ಕಂದಾಯ ಗ್ರಾಮ ಮಾಡ್ರಿ. ಅದ್ರಲ್ಲಿ ಏನ್ ಸಿಗಂಗಿಲ್ಲ. ಇಲ್ಲಿ ಏನೈತಿ, ಬರೀ ಶಬಾಷ್ ಶಬಾಷ್ಗಿರಿ ಸಿಗ್ತೈತಿ. ಮುಂದೆ ನಾ ಏನಾದ್ರು ಒಂದು ಬಹುಮಾನ ಕೊಡ್ತೀನಿ ನಿಮ್ಗೆ, ಯಾರು ಚಲೋ ಮಾಡ್ತಾರ. ಸೇಮ್ ಸೇಮ್ ಫ್ಲಡ್ ಮನಿ ಮೀಟಿಂಗ್ ಈಗ ಆಗ್ಬೇಕು. ಅದರ ಉದ್ದೇಶ ಬೇರೆ. ಅವಾಗ ನಿಮ್ದು ವೈಯಕ್ತಿಕ ಉದ್ದೇಶ ಇತ್ತು, ಈಗ ಸಾರ್ವಜನಿಕ ಉದ್ದೇಶ ಐತಿ. ಮಾಡ್ಬೋದಾ? ಒಂದೇ ಕಂತು ಬಂದ ತಕ್ಷಣ ಹೆಂಗ್ ಬಂದು ಇಮಾನ್ದಾರಿಲಿ ಕೊಡ್ತಿದ್ದಲ್ಲ ಅಲ್ಲೇ, ಹಿಂಗಾಗಿ ಈಗ ಇಲ್ಲಿ ಯಾರೇನು ಕೊಡಂಗಿಲ್ಲ. ಅಲ್ಲಿ ಇಲ್ಲಿ ಸೀದಾ ಏನೈತಿ ಪಟ್ಟ ರೆಡಿ ಮಾಡ್ಬೇಕು. ನಿಮ್ಗೆ ಅಷ್ಟು ಮಂದಿಗೆ ಅರ್ಥ ಆಗಿರ್ಬೋದು ನಾ ಏನ್ ಹೇಳಕತ್ತೀನಿ ಅಂತ ಹೇಳಿ. ಅರ್ಥ ಆಯ್ತಲ್ಲ? ಹಿಂಗ್ ಮಾಡ್ರಿ. ನಾವು
ಪ್ರತಿ ಗ್ರಾಮದಲ್ಲಿ 80%ರಷ್ಟು ಮನೆಗಳು ರಿಜೆಕ್ಟ್ ಆಗಿವೆ. ಇದಕ್ಕೆ ತಹಸೀಲ್ದಾರ್ ಮತ್ತು ಇಒ ಅವರು ಸಭೆಗಳನ್ನು ಮಾಡದಿರುವುದು ಕಾರಣವಾಗಿದೆ ಎಂದು ತಹಸೀಲ್ದಾರ್ ಯಲ್ಲಪ್ಪ ಗೋನೆನ್ನವರ್ ಅವರನ್ನು ತರಾಟೆಗೆ ತೆಗೆದುಕೊಂಡ ಶಾಸಕರು, ಕ್ಷೇತ್ರದ ಎಲ್ಲ ಮನೆಗಳು ಅನಧಿಕೃತವಿದ್ದು ಸರಿಯಾದ ಮೇಲ್ವಿಚಾರಣೆ ಮಾಡದ ಹಿನ್ನೆಲೆಯಲ್ಲಿ ಬಹುತೇಕ ಮನೆಗಳು ರಿಜೆಕ್ಟ್ ಆಗಿವೆ ಎಂದು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡು ಕೆಲ ಪಿಡಿಒ ಮತ್ತು ವಿಎಗಳನ್ನು ತಮ್ಮ ಕಾರ್ಯವ್ಯಾಪ್ತಿಯ ಗ್ರಾಮಗಳಿಗೆ ಕಳುಹಿಸಿ ಮನೆಗಳ ಸಂಖ್ಯೆಗಳನ್ನು ತರುವಂತೆ ಸಭೆಯಿಂದ ಕಳುಹಿಸಿದ್ದು ಕಂಡುಬಂದಿತು. ಈ ಸಭೆಯಲ್ಲಿ ಸವಣೂರ ತಹಸೀಲ್ದಾರ್ ರವಿ ಕೊರವರ್, ಇಒ ಮಂಜುನಾಥ್ ಸಾಳುಂಕೆ, ಗ್ಯಾರಂಟಿ ಸಮಿತಿಯ ಎಸ್ಎಫ್ ಮನಕಟ್ಟಿ, ಸುಭಾಷ್ ಮಜಗಿ, ಶಂಕರಗೌಡ ಪಾಟೀಲ್, ಗುಡ್ಡಪ್ಪ ಜಲದಿ ಸೇರಿದಂತೆ ತಾಲೂಕಿನ ಪಿಡಿಒಗಳು, ವಿಎಗಳು ಹಾಗೂ ವಿವಿಧ ಅಧಿಕಾರಿಗಳು ಇದ್ದರು. Suresh Eligar, 9 live news, Shiggavi.